ಕಾಲುವೆಗಳು ಒತ್ತುವರಿಯಾಗಿದ್ದಾವೆ ಮತ್ತು ಡ್ರೈನೇಜ್ಗಳು ಚಿಕ್ಕದಾಗಿದ್ದಾವೆ ಆಳವಾಗಿಲ್ಲ ಮತ್ತು ಡಿಶಿಲ್ಟಪ್ ಶಿಲ್ಟಪ್ ಆಗಿದ್ದಾವೆ ಇದನ್ನು ತೆರವು ಮಾಡಬೇಕು ಅಂತೇಳಿ ನಾನು ಅನೇಕ ಸಾರಿ ನಗರ ಪಾಲಿಕೆಯವ್ರಿಗೆ ಹೇಳಿದ್ದೇನೆ ಅದಿಗರೂ ಕೂಡ ಕೆಲಸ ನಡೀತಾ ಇದೆ ಒಟ್ಟು ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳಿದ್ದಾವೆ ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ನೈನ್ ಒಂಬತ್ತು ಸೊನ್ನೆ ಎಂಟುನೂರ ಐವತ್ತೊಂಬತ್ತು ಒಂಬತ್ತು ಸೊನ್ನೆ ಈಗ ಇಲ್ಲಿವರೆಗೆ ನಾನ್ನೂರ ತೊಂಬತ್ತೊಂದು ಕಿಲೋಮೀಟ್ರ್ ಉದ್ದದ ರಾಜಕಾಲುವೆಗಳಿಗೆ ತಡೆಗೋಡೆ ನಿರ್ಮಿಸಿದ್ದೀವಿ ನೂರ ತೊಂಬತ್ತೈದು ಕಿಲೋಮೀಟರ್ ಉದ್ದದಲ್ಲಿ ತಡೆಗೋಡೆ ಕೆಲಸ ನಡೀತಾ ಇದೆ ನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳನ್ನು ವರ್ಲ್ಡ್ ಇದರಲ್ಲಿ ತಗೊಂಡಿದ್ದೀವಿ ಸೊ ರಾಜಕಾಲುವೆ ಕೆಲಸ ಪ್ರಗತಿನಲ್ಲಿದೆ ಸೊ ಇದು ಆಗದೇ ನಾವು ಈ ರಸ್ತೆಗಳಲ್ಲಿ ನೀರು ಬರೋದನ್ನ ತಪ್ಪಿಸಲಿಕ್ಕೆ ಸಾಧ್ಯ ಆಗಲಿ ಕಷ್ಟ ಆಗ್ತದೆ ನಾವು ಈಗಾಗಲೇ ಬೆಂಗಳೂರು ನಗರದಲ್ಲಿ ಎಲ್ಲಿ ತಗ್ಗು ಪ್ರದೇಶಗಳಿದಾವೆ ಅಂತಕ್ಕಂಥದನ್ನ ಗುರುತು ಮಾಡಿದ್ದೀವಿ ಸುಮಾರು ಇನ್ನೂರ ಹತ್ತು ತಗ್ಗು ಪ್ರದೇಶಗಳು ಸೂಕ್ಷ್ಮ ಮತ್ತು ಸೂಕ್ಷ್ಮ ಅಂತೇಳಿ ಗುರುತು ಮಾಡಿದ್ದೀವಿ ಈಗಾಗಲೇ ನೂರ ಅರವತ್ತಾರು ನೂರ ಅರವತ್ತಾರು ಸೂಕ್ಷ್ಮ ಮತ್ತು ಅತಿ ಅತಿಸೂಕ್ಷ್ಮಕ್ರಮಗಳನ್ನು ನಿರ್ವಹಿಸಿದ್ದೀವಿ ಬಾಕಿ ನಲವತ್ತು ನಾಲ್ಕು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳ ತಾತ್ಕಾಲಿಕ ಕ್ರಮವನ್ನು ಕೈಗೊಳ್ಳಲಾಗಿರುತ್ತದೆ ಸೊ ಇವು ನಲವತ್ನಾಲ್ಕು ಆದರೆ ಈ ಸಮಸ್ಯೆ ಬಹಳಷ್ಟು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ ಸೊ ನಾನು ಇಲ್ಲಿ ಯಾಕೆ ಇಲ್ಲಿ ಬಂದೆ ಅಂತಂದರೆ ಸಾಯಂಕಾಲದ ಹೊತ್ತು ಟ್ರಾಫಿಕ್ಕು ಪ್ರಾಬ್ಲಮ್ ಇರ್ತದೆ ತೊಂದರೆ ಆಗುತ್ತೆ ಜನರಿಗೆಲ್ಲ ತೊಂದರೆ ಆಗುತ್ತೆ ಅದಕ್ಕೆ ನಾಳಿದ್ದು ಮತ್ತೆ ಕಟ್ಲೆ ಆಗ್ತದೆ ಆರು ಗಂಟೆ ಆದರೆ ಕಟ್ಲೆ ಆಗ್ಬಿಡ್ತದೆ ಅಲ್ಲಿ ನೋಡೋಕ್ಕಾಗೋದಿಲ್ಲ ಜನಗಳ ಜೊತೆಲೂ ಮಾತಾಡೋಕ್ಕಾಗಲ್ಲ ತೊಂದರೆ ಇರ್ತಕ್ಕಂಥ ಜನಗಳಿಗೆ ಅವರ ಅಹ್ವಾಲನ್ನು ಕೂಡ ಕೇಳೋಕ್ಕಾಗಲ್ಲ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾಳಿದ್ದು ಇಡೀ ದಿನ ಇಡೀ ದಿನ ನಗರ ಪ್ರದರ್ಶನ ಮಾಡ್ತೀವಿ ನಾನು ಡಿ ಕೆ ಶಿವಕುಮಾರು ಮತ್ತು ಬೆಂಗಳೂರು ನಗರದ ಎಮ್ ಎಲ್ ಎಗಳು ಮಂತ್ರಿಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ ಸೊ ಅದನ್ನು ಮಾಡಿದಾಗ ಎಲ್ಲೆಲ್ಲಿ ಅನಾಹುತ ಆಗಿದೆ ಮತ್ತು ಸೂಕ್ಷ್ಮವಾದ ಪ್ರದೇಶಗಳು ಯಾವ್ಯಾವ ಇದ್ದಾವೆ ತಗ್ಗು ಪ್ರದೇಶಗಳು ಯಾವ್ಯಾವ ಇದ್ದಾವೆ ಅಂಥ ಕಡೆಗಳಲ್ಲೆಲ್ಲ ಹೋಗಿ ನೋಡ್ಕೊಬಂದು ಜನಗಳ ಜೊತೆ ಮಾತಾಡಿ ಮತ್ತು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಪರಿಶೀಲನೆ ಮಾಡಿ ಅವ್ರಿಗೆ ಏನೇನು ಸೂಚನೆಗಳನ್ನು ಕೊಡಬೇಕು ಆ ಸೂಚನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಇವಾಗ ಡಿ ಕೆ ಶಿವಕುಮಾರ್ ಅವರು ಕೆಲವು ಪ್ರದೇಶಗಳಿಗೆ ಹೋಗ್ತಾರೆ ಈಗ ನಾನು ಯಾಕೆ ಹೋಗಲ್ಲ ಅಂತಂದರೆ ಬಸ್ಸು ಇವೆಲ್ಲ ವೆಹಿಕಲ್ಗಳೆಲ್ಲ ತಗೊಂಡು ಹೋದರೆ ಭಾಳ ತೊಂದರೆ ಆಗ್ತದೆ ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ ನಾಳೆ ನಾಳಿದ್ದು ಹೋಗ್ತೀನಿ ಅಥವಾ ರೆಡಿ ಇವತ್ತು ರೆಡಿ ಇದೆ ಅದಕ್ಕೋಸ್ಕರ ಬಸ್ಗಳೆಲ್ಲ ಎರಡು ಬಸ್ಗಳು ಮಾಡಿದ್ದೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಮಾಡಿದ್ದೀನಿ ವೈಟ್ ಫೀಲ್ಡ್ನಲ್ಲಿ ಒಬ್ರು ಸತ್ತಿದ್ದಾರೆ ಅಲ್ಲಿ ಕೆಲಸ ಮಾಡ್ತಿದ್ದಂಥ ಅವಳಿಗೆ ಸರ್ಕಾರದಿಂದ ಕಾರ್ಪೊರೇಷನ್ ಕಾರ್ಪೊರೇಷನ್ನಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತೇವೆ ಸೊ ಅದರಿಂದ ಅವ್ರ ಪ್ರಾಣಕ್ಕೆ ಅಂತ ಅಲ್ಲ ನಾವು ಈ ಇಂಥ ಆಕ್ಸಿಡೆಂಟಲ್ ಕೇಸ್ಗಳಿಗೆ ಐದು ಲಕ್ಷ ರೂಪಾಯಿನ ಕೊಡ್ತಕ್ಕಂಥದನ್ನು ಮಾಡ್ತೀವಿ ಸೊ ಇದನ್ನ ಇವತ್ತು ನಾನು ಹೋಗಲ್ಲ ನಾಳಿದ್ದು ಬೆಳಿಗ್ಗೆ ಹೋಗ್ತೀನಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರು ಅವರು ಕೆಲವು ಪ್ರದೇಶಗಳಿಗೆ ಹೋಗಿ ಬರ್ತಾರೆ ನಾನು ಅದಾದಮೇಲೆ ಅವರಿಂದ ತಿಳ್ಕೊಂಡು ನಾನು ಮತ್ತು ಮಂತ್ರಿಗಳು ಎಮ್ ಎಲ್ ಎಗಳು ಎಲ್ಲರೂ ಕೂಡ ನಾಳಿದ್ದು ಹೋಗ್ತೀನಿ ನಾವು ಅದನ್ನ ಗುರ್ಸಿದ್ದ ನೂರ ತೊಂಬತ್ತೆಂಟು ತಿರ್ಗಾ ಇನ್ನೊಂದಷ್ಟು ಹ್ಯಾಡ್ ಆಯ್ತು ಇನ್ನೂರ ಹತ್ತರಲ್ಲಿ ನೂರ ಅರವತ್ತೆರಡು ಪಾಯಿಂಟ್ಗಳನ್ನ ಕೆಲಸ ಮುಗಿಸಿದಿವಿ ಅರವತ್ತಾರು ಹೂರ ಹೂರ ಅರವತ್ತಾರು ಕೆಲಸ ಮುಗಿಸಿದೀವಿ ಇನ್ನು ನಲವತ್ನಾಲ್ಕು ಇದೆ ಅದರಲ್ಲಿ ಇಪ್ಪತ್ನಾಲ್ಕು ತೆಗೆದುಕೊಂಡಿದ್ದೀವಿ ಇನ್ನು ಇಪ್ಪತ್ತ್ನಾಲ್ಕು ಮಾಡಬೇಕು ನಂಬರ್ ಒನ್ ಟ್ರಾಫಿಕ್ ಪೊಲೀಸವರು ಕೂಡ ನೂರ ಮೂವತ್ತೆರಡು ಜಾಗಗಳನ್ನ ಅವರು ಐಡೆಂಟಿಫೈ ಮಾಡಿಕೊಟ್ಟಿದ್ದಾರೆ ಇದ್ರ ಒಳಗಡೆ ಇದು ಭಾಳ ಇಂಪಾರ್ಟೆಂಟ್ ಅಂತೇಳಿ ಅವ್ರಿಗೆ ಆಗ್ತಾಯಿರೋಂಥ ತೊಂದರೆಗಳನ್ನೆಲ್ಲ ಕೂಡ ಅವರು ಕೊಟ್ಟಿದ್ದಾರೆ ಅದರಲ್ಲಿ ಈಗಲೇ ನಾವು ಏಪ್ರಿಲ್ ಅಷ್ಟೊತ್ತಿಗೆ ಎಂಬತ್ತೆರಡು ಮುಗಿಸಿದ್ದೀವಿ ಇನ್ನು ನಲವತ್ತೊಂದು ಕೂಡ ಉಳ್ಕೊಂಡಿದೆ ಸೊ ಇದನ್ನೆಲ್ಲ ಮಾಡಿದೆ ಆಮೇಲೆ ಈ ವರ್ಷ ನಾವು ಎಂಟೈರ್ ಬೆಂಗಳೂರದು ಏನೇನು ಸ್ಟಾಮ್ ವಾಟರ್ ಡ್ರೈನ್ಸ್ ಇದೆ ಅದನ್ನು ಪ್ರೋಗ್ರಾಸಿಂದ ಕೆಲಸ ತೆಗೆದುಕೊಳ್ಳೋಕ್ಕೆ ಈಗಾಗಲೇ ನಾವು ತೊಗೊಂಡಿದ್ದೀವಿ ನಮ್ಮ ಕೆಲಸ ಆಲ್ಮೋಸ್ಟ್ ಆಗ್ತದೆ ಮೇಜರ್ ಏನಪ್ಪ ಅಂತಂದರೆ ಇಲ್ಲಿ ಎರಡು ವಿಚಾರ ಸಿಲ್ಕ್ ಬೋರ್ಡ್ ಜಂಕ್ಷನ್ ತಗೊಂಡು ಆಮೇಲೆ ಹೆಬ್ಬಾಳ ಆದಮೇಲೆ ಮುಂದಕ್ಕೆ ಏನು ಆ ನೀರು ಇದೆಯಲ್ಲ ಯಲಂಕ ಆ ಪೋರ್ಷನ್ ಆ ಭಾಗದಲ್ಲಿ ಇವತ್ತೂ ಅಲ್ಲೇ ಹೈಯೆಸ್ಟ್ ರೈನ್ಫಾಲ್ ಆಗಿರೋದು ಅದನ್ನು ಒಂದೆರಡು ಪಾಯಿಂಟ್ ಇದೆ ರೈಲ್ವೆ ಪಾಯಿಂಟ್ ಇದೆ ಆ ರೈಲ್ವೆ ಪಾಯಿಂಟ್ ಅಲ್ಲಿ ಕೆಲಸ ನಡೀತಾ ಇದೆ ನಾವು ರೈಲ್ವೇನೇ ಇಟ್ಕೊಂಡು ಕೆಲಸ ಮಾಡಬೇಕು ಯಾಕಂದ್ರೆ ರೈಲ್ವೆ ಬ್ರಿಡ್ಜ್ ಒಳಗಡೆ ಹೋಗ್ಬೇಕು ಕೆಳಗಡೆ ಹೋಗ್ಬೇಕಂತ ವಿಂಟು ಅದು ಭಾಳ ಟೆಕ್ನಿಕಲ್ ವರ್ಕ್ ಅವ್ರಿಗೆ ಕೊಟ್ಟಿದ್ದೀವಿ ಕೆಲಸ ವಿಂಟು ಆ ನೀರು ಹೋದರೆ ಕಂಪ್ಲೀಟ್ ಎಲ್ಲ ಮುಂದಕ್ಕೆ ಅನುಕೂಲ ಆಗ್ತದೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವ್ರಿಗೆ ನಾವು ವಾರ್ನ್ ಮಾಡಿದ್ವಿ ನಾವು ಹಿಂದೆನೇ ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ದೆ ನಾನು ಲಾಸ್ಟ್ ಟೈಮ್ ನಾನೇ ಸ್ಪಾಟ್ಗೆಲ್ಲ ಹೋಗಿದ್ದೆ ನಾನು ಅಲ್ಲಿ ಅವರು ಕಂಪ್ಲೀಟ್ ನಾವೆಲ್ಲ ಬಗ್ಸಿ ನೀರನ್ನ ಫ್ಲೋ ಮಾಡೋಕ್ಕ ಯಾಕೆ ಸಿಗೋದಿಲ್ಲ ಆಗೇನಿಲ್ಲ ಹಾಗೇನಿಲ್ಲ ಅಧಿಕಾರಿಗಳು ಕೈಗೂ ಸಿಗ್ತಾರೆ ಅವರು ಕೆಲಸನೂ ಮಾಡಬೇಕಾಗತ್ತೆ ಈಗ ಅಧಿಕಾರಿಗಳೇ ಮಾಡಬೇಕಲ್ಲ ಕೆಲಸ ಇನ್ನೂರ ಹತ್ತು ತಗ್ಗು ಪ್ರದೇಶಗಳನ್ನು ಸೂಕ್ಷ್ಮ ಅತಿಸೂಕ್ಷ್ಮ ತೆಗ್ದು ನೂರತ್ತಾರು ಕಂಪ್ಲೀಟ್ ಆಗಿದ್ದಾರೆ ನಲ್ವತ್ನಾಲ್ಕು ನಲ್ವತ್ನಾಲ್ಕರಲ್ಲಿ ಇಪ್ಪತ್ತು ಕೆಲಸ ಪ್ರಾರಂಭ ಶುರು ಮಾಡಿದ್ದಾರೆ ಇನ್ನು ಇಪ್ಪತ್ನಾಲ್ಕು ಮಾಡಬೇಕು ಅದನ್ನು ಕೂಡ ಮಾಡ್ತಾರೆ ಈ ಮರಗಳನ್ನ ಕೂಡ್ಲೇ ತೆರವು ಮಾಡಲಿಕ್ಕೆ ಕಾಯಂ ಇದಾವೆ ಆ ಟೀಮ್ಗಳು ಎಲ್ಲ ಕೆಲಸ ಮಾಡ್ತವೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಬಟ್ ಅದು ತೊಂದರೆ ಆಗಬಾರ್ದು ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ

ನಾನೊಂದು ದೃಷ್ಟದಲ್ಲಿ ಸರ್ಕಾರ ಯಾವತ್ತೂ ಕೂಡ ತಾರತಮ್ಯ ಮಾಡಲ್ಲ ಶ್ರೀಮಂತರು ಬಡವರು ಅಂತ ತಾರತಮ್ಯ ಮಾಡಲ್ಲ ಆಮೇಲೆ ನೋಡಪ್ಪ ಕೇಳಿಲ್ಲ ಸುಮಾರು ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆರಡು ಒತ್ತುವರಿಗಳಾಗಿದ್ದಾವೆ ಅದರಲ್ಲಿ ಎರಡು ಸಾವಿರದ ಮುನ್ನೂರ ಇಪ್ಪತ್ತ್ ಮೂರು ಒತ್ತುವರಿಗಳನ್ನು ತೆರವುಗೊಳಿಸಿದೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತಾರು ತೆರವು ಒತ್ತುವರಿಗಳನ್ನು ತೆರವುಗೊಳಿಸಿದೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆರಡು ಒತ್ತುವರಿಗಳಾಗಿದ್ದಾವೆ ಇನ್ನೂ ಕೆಲವೆಲ್ಲ ಫಿಫ್ಟಿ ಪರ್ಸೆಂಟ್ ಆಗಿದೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿದೆ ಇಲ್ಲ ಇಲ್ಲ ಒತ್ತುವರಿ ಆಗಿ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಸೂಚನೆ ಎಲ್ಲ ಎಲ್ಲ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ ನೀವೆಲ್ಲ ಇಂಗ್ಲೀಷ್ನವ್ರ See, start day start after tomorrow, national, national I am going uh, round the Bengaluru city along with TKC Kumar. He is a uh, Bengaluru development minister and also deputy chief minister. So, I visit all the places wherever affected areas are there and wherever water is. Uh, uh, entered the roads and uh, given problems to the public. At all those places, I am visiting. I am visiting and uh, I will instruct the concerned officers to take up the works immediately. So there is an outbreak on social media saying, uh, you know, if is also. Based on I, don't, I, do, I, I do not want to comment on social media. Social media is totally, totally biased. <laughs>